ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ನಾನು ಹುಟ್ಟು ವಿಕಲಚೇತನ, ನನ್ನನ್ನು ಕುಂಟ ಎಂದು ನಿಂದಿಸುತ್ತಿರುವ ಸಿಪಿಐ ಮಹೇಶ್ ಗೌಡ.
ನಾನು ಕುಂಟ ಅನ್ನೋದು ನಾನು ಸಾಬೀತು ತೋರಿಸ್ತೀನಿ. ಅದ್ರಾಗ ಇರತಕ್ಕಂಥದ್ದು ಯಾವ್ದು ಎಡಿಟ್ ಗಿಡಿಟ್ ಮಾಡಬೇಡಿ. 2 ತಾಸಿಂದ ಅದು ಕರೆಕ್ಟ್ ಕೊಡಿ ನನಗೆ ಆಡಿಯೋನ. ಆಡಿಯೋ ವಿಡಿಯೋ CC ಕ್ಯಾಮ್ರಾದಾಗಿರೋದು. ನಾನು ನನ್ನ ತಾಂಡ್ ಕೋರ್ಟಿಗೆ ಹೋಗ್ತೀನಿ. ಇಲ್ಲ ಅವರೇ IG ಸಾಹೇಬ್ರು, SP ಸಾಹೇಬ್ರು, DG ಸಾಹೇಬ್ರು ಅಂತ ಪನಿಷ್ಮೆಂಟ್ ಕೊಟ್ರೆ ನಾನು ಯಾಕೆ ಕೋರ್ಟಿಗೆ ಹೋಗೋದು ಅವಶ್ಯಕತೆ ಇಲ್ಲ.
ಹಿಟ್ಲರ್ನಂತೆ ವರ್ತಿಸುತ್ತಿರುವ ಸಂಡೂರು ಸಿಪಿಐ ಮಹೇಶ್ ಗೌಡ ಎಂದ ಜಿ.ಟಿ ಪಂಪಾಪತಿ.
ತನ್ನೆಲ್ಲ ತನ್ನ ವ್ಯಾಪ್ತಿನ ಬಿಟ್ಟು ಇಲ್ಲದ ಸೃಷ್ಟಿ ಮಾಡ್ಕಂತ ನಮ್ಮನ್ನು ಬೈಕ್ ಅಂತ ತೇಜಾವಧೆ ಮಾಡ್ತಾ ಇರೋದು ಎಷ್ಟು ಸತ್ಯ?
ಸಿಪಿಐ ಮಹೇಶ್ ಗೌಡ ಹಿಟ್ಲರ್ನಂತೆ ವರ್ತಿಸುತ್ತಿದ್ದಾರೆ: ಜಿ.ಟಿ ಪಂಪಾಪತಿ ಹೇಳಿಕೆ.
ಯಾವ ಒಬ್ಬ ವ್ಯಕ್ತಿಗಳು ಮೆಚ್ಚಕ್ಕೋಸ್ಕರ ಏನು ನಾನು ಹೇಳ್ತೀನಿ, ನಾನು ಏನು ಮಾಡೋಕ್ಕಾಗಲ್ಲ ಅನ್ನೋದು, ನಾನು ಎಲ್ಲಿಡ್ಬೇಕಂತ ಗೊತ್ತದ್ಲೆ ನಿಮ್ಮನ್ನ ಮಕ್ಕಳೇ ಅನ್ನೋದು. ಎಷ್ಟು ಶಬ್ದಗಳು ಕಿವಿ ಬಿದ್ರೂ ಕೆಲವು ಟೈಮ್ ಅನ್ಸ್ಕೊಂಡು ಅನ್ಸ್ಕೊಂಡು ಕೆಲವು ಟೈಮ್ ಊಟ ಹೋಗಲ್ಲ ಅವ್ನು ಮಾತಾಡೋ ಕಿವಿಗೆ ಬಡ್ದಾಗ.
ಹೌದು, ಸಿಪಿಐ ಮಹೇಶ್ ಗೌಡರು ಸಂಡೂರು ಆರಕ್ಷಕ ಠಾಣೆಯ ಸಾರ್ವಜನಿಕ ಅಧಿಕಾರಿಯೋ ಅಥವಾ ರಾಜಕಾರಣಿಯೋ ಎನ್ನುವುದು ಸಾರ್ವಜನಿಕರಿಗೆ ಅರ್ಥವಾಗ್ತಿಲ್ಲ. ಅವರಲ್ಲಿ ಖಾಕಿ ಮಾಯವಾಗಿ ಖಾದಿ ಆವರಿಸಿಕೊಂಡು ಮೈಯೆಲ್ಲ ರಾಜಕಾರಣ ತುಂಬಿ ತುಳುಕುತ್ತಿದೆ. ಪಕ್ಕಾ ರಾಜಕಾರಣಿಯಂತೆ ವರ್ತಿಸುತ್ತಿದ್ದು, ಅವರು ಕಾಂಗ್ರೆಸ್ ಪಕ್ಷದವರಿಗೆ ಮಾತ್ರ ಮಣಿಯುತ್ತಿದ್ದು, ಬಿಜೆಪಿ ಪಕ್ಷದ ಕಾರ್ಯಕರ್ತರನ್ನು ಹಾಗೂ ನನ್ನನ್ನು ಕುಂಟ ಎಂದು ಇತರೆ ಅವಾಚ್ಯ ಶಬ್ದಗಳಿಂದ ಮಾತನಾಡುತ್ತಿರುತ್ತಾರೆ. ನನ್ನ ಅವರ ಮಧ್ಯ ಏನೇ ಇರಲಿ, ಫೇಸ್ ಟು ಫೇಸ್ ಕಾದಾಟಕ್ಕೆ ಬರಲಿ. ಆದರೆ ನನ್ನ ಕಾರ್ಯಕರ್ತರಿಗೆ, ನನ್ನ ಹಿಂದೆ ಇರುವವರಿಗೆ ಏನಾದರೂ ಅವಾಚ್ಯ ಶಬ್ದ ಬಳಸಿದರೆ ನನಗೆ ಸಹಿಸೋಕೆ ಆಗೋಲ್ಲ.
ಕೊಣಗಲ್ ಸ್ಟೇಷನಲ್ಲಿ ಆ ಟೈಮ್ನಲ್ಲಿ ಎಲ್ಲ ಕರೆಸಿ, ಇಲ್ಲಿ ಬರಲಿ ಇಲ್ಲಿಗೆ ಅಂತ ಸ್ಟೇಷನ್ ಕರೆಸಿ, ಕಾಂಗ್ರೆಸ್ ಕಾರ್ಯಕರ್ತರನ್ನೆಲ್ಲ ಕುಂದಿರ್ಸಿ, ಚೇಂಬರ್ನಲ್ಲಿ ಕುಂದಿರ್ಸಿ, ನನ್ನ ನಿಂತ್ಕೊಂಡಿನಿ ಸರ್. ಸುಮ್ಕೆ ನಿಂತ್ಕೊಂಡಿದ್ರೆ ಅಲ್ಲಿ ಮಗನ ನೀನು ನಿಂದೇನಿಲ್ಲ ಅಂತೇಳಿ ಅವಾಚ್ಯ ಶಬ್ದದಿಂದ ಬೈದು, ಎಲ್ಲೇ ನೀನು ಹಂಗೆಲ್ಲ ಮಗನೇ ಹಂಗೆ ಹಿಂಗೆ ಅಂತೇಳಿ ಬೈದು ಈ ಥರ ನನಗೆ ಅನ್ಯಾಯ ಮಾಡಿ ಹಲ್ಲೆ ಮಾಡಿದ್ದೀನಿ ಸರ್.
ನೀವು ಮೆಂಬರ್ ಆಗಿದ್ರ ಅವಾಗ?
ಹಾಂ, ಮೆಂಬರ್ ಇದ್ದೆ ಸರ್.
ಮೆಂಬರ್ ಆದ್ಮೇಲೆ ಅದು ಅವರು ಆ ರೀತಿ ಭಯ ಭಯ ಎಷ್ಟು ಮಟ್ಟಿಗೆ
ರಾಜಕೀಯ ಕುತಂತ್ರಲಿಂದ ಇದು ಮಾಡಿದ್ರಿ ಸರ್. ಬೇಕಾದ್ರೆ ಇದು ರೆಕಾರ್ಡ್ ಐತೆ.
ರೆಕಾರ್ಡ್ ಐತೆ.
ಹ್ಞೂ, ಇದೆ.
ಇಡೀ ರೆಕಾರ್ಡ್.
ಏನು ನೀನು ನಮ್ಮ ಮಗನೇ, ಏನ್ ಮಕ ನೋಡ್ತೀಯ? ನಮ್ಮನ್ ಏನೋ ಮಕ ನೋಡ್ತೀಯಾ? ಏನ್ ಕಣ್ಣು ಹಂಗ್ ಬಿಡ್ತೀಯ? ಏನ ಏಯ್ ಮಗನೇ, ಏನೋ ಮಕ ನೋಡ್ತೀಯಾ? ಏನ್ ಮಕ ನೋಡ್ತೀಯ ನನಗೆ? ಏಯ್, ಏನೋ ಮಕ ನೋಡ್ತೀವಿ? ಏನ್ ಮಕ ನೋಡ್ತೀಯಾ? ಏನೋ ಮಕ ನೋಡ್ತೀಯಾ? ಏನ್ ಮಕ ನೋಡ್ತೀಯಾ? ಏನ ನೋಡ್ತೀಯ ನೀನು ನನ್ನ ಮಕನ? ಏನ್ ಕಣ್ಣಿಗಿರ್ಸಿ ನೋಡ್ತೀಯ ನೀನು? ಏನ್ ನೋಡ್ತೀಯ ಕಣ್ಣಿಗಿರ್ಸಿ? ಏನ್ ನೋಡ್ತೀಯ ಕಣ್ಣಿಗಿರ್ಸಿ? ಏನ್ ನೋಡ್ತೀಯ ಕಣ್ಣಿಗಿರ್ಸಿ? ಇಷ್ಟ ನೋಡಿ ಅಂತ ನನ್ನ ಮಕ್ಳಿಗೆ ನಾನು. ಏಯ್, ಏನೋ ಮಾಡಿದ್ರಿ ಮಕ್ಳಿಗೆ ಮಗ? ಹಾ, ಏನ್ ಮಾಡಿದ್ಯಾ? ಏನ್ ಮಾಡಿದ್ಯಾ? ಹಾ, ಏನ್ ಮಾಡಿದ್ದೀರಿ? ಮಾಡೋದೇನೋ? ಏನ್ ಮಾಡಿದ್ಯಾ ಕಳ್ತನ? ಏನೋ ಮಾಡಿದ್ಯಾ ನೀನು? ಏನೋ ಮಾಡಿದ್ಯಾ? ಏನ್ ಮಾಡಿ ಬಂದಿಯಾ ಪೊಲೀಸ್ ಸ್ಟೇಷನ್ಗೆ? ನಮ್ಮನ್ನ ಎದೆ ನಿಗರ್ಸ್ಕೊಂಬತ್ತೀಯ ನೀನು? ಮಗನೇ, ಎದೆ ನಿಗರ್ಸ್ಕೊಂಬರ್ತೀಯ ನೀನು?
ಪೊಲೀಸ್ ಸ್ಟೇಷನ್ ಎಲ್ಲ ನಿಗರ್ಸ್ಕೊಂಬತ್ತೀಯ? ಕಣ್ಣಲ್ಲಿ ಹಿಂಗೆ ಬಿಡ್ತೀಯ ಮೇಲೆ ನೀನು? ಏನ್ ನೋಡ್ತೀಯ ನೀನು? ಹೆಂಗ್ ಕಾಣ್ತೀನಿ ನಿನ್ ಕಣ್ಣು? ಏನು ಹಮಾಲಿನ ಹೆಂಗ್ ಕಾಣ್ತೀಯ? ಚಡ್ಡಿ ಹಿಡ್ದು ಹೋಗೋದು ಬಿಡ್ತೀನಿ. ಕಾಳ್ತನ ಮಾಡಿ ಬಂದಿರೋ ನಿಮಗಿಷ್ಟು ತೋಡು ಬೀಜ ನಿಗಿರ್ತವೆ ಅಂತಂದ್ರೆ ನಮಗೆ ಎಷ್ಟು ಬೇಡ.
ಏ ಇವನ್ನೆಲ್ಲ ಯಾರು ಹೇಳ್ ಕಳ್ಸ್ಯಾರ ನಿಮಗೆ? ಕುಂಟೆ ಹೇಳ್ ಕಳ್ಸ್ಯಾನ ನಿನ್ಲೆ? ಕುಂಟೆ ಹೇಳ್ ಕಳ್ಸ್ಯಾನ? ಜಿ.ಟಿ. ಪಂಪಾಪತಿ ಕುಂಟೆ ಹೇಳ್ ಕಳ್ಸ್ಯಾನ? ನೀವೇನೇನು ಹಿಂದೆ ಏನೇನು ಮಾಡಿರಿ, ಟ್ರನ್ಸ್ ತಗ್ಸಿರಿ, ಏನ್ ಮಾಡಿರಿ, ಏನಿಲ್ಲ ನಮಗೆ ಗೊತ್ತತ್ತೆ. ಅವ್ರ ತಾಗ ಏನ್ ಮಾತಾಡ್ರಿ, ಇವ್ರ ತಾಗ ಏನ್ ಮಾತಾಡ್ಕೊಂಡ್ ಬಂದಿರ್ಲಿ ಬಸುಡಿಕೆ ನನ್ನ ಮಕ್ಕಳು ಅಂತ ಅಂದ್ರೆ ಏಕವಚನ ಮಾಡ್ತಾರೆ. ಅದ್ರಾಗ ಇವ್ರು ಜಿ.ಟಿ. ಪಂಪಾಪತಿ ಅವರು ತಾಲೂಕು ಅಧ್ಯಕ್ಷರು ಗೌರವ ಇಲ್ದ, ಬಿಜೆಪಿ ಮಂಡಲದ ಅಧ್ಯಕ್ಷರು ಗೌರವ ಇಲ್ದಂಗ ಏಕವಚನದಲ್ಲಿ ಜಿ.ಟಿ. ಕುಂಟ ಅಂತಂದು ಹೇಳಿ ಮಾತಾಡ್ತಾರೆ. ಅವ್ರಿಗೆ ಶೋಭ ಸಿಪಿಐ ಸಾಹೇಬರಾಗಿ ಶೋಭೆ ತರ ವಿಷಯ ಏನ್ ಸರ್ ಹಂಗ್ ಮಾತಾಡಿದ್ರು ಸರ್. ಅದು ಮಾತಾಡಿ ನಾವ್ ಹೇಳಕ್ ಹೋದ್ವಿ ಸರ್, ನಾವ್ ಏನೇನು ಹೇಳಕ್ ಹೋದ್ವಿ ಅಲ್ಲ ಸರ್, ನಾವು ಧೂಳ ಪರಿಹಾರ ಕೊಡೋದಕ್ಕೋಸ್ಕರ ನಾವು ಸುತ್ತ ಹೊಲ್ದವ್ರು ಇರೋರು ಮಾಡ್ರಂತ ಕೇಳಿದಕ್ಕೋಸ್ಕರ ಮಾಡಿ ಸರ್. ಎಲ್ಲಾರ ಕೇಳಿ ಮಾಡಿ ಅಂದ್ರೆ ಏ ನೀವು ಇವಾಗ ಕೊಟ್ಟಿರಲ್ಲಿ ನಿಮ್ ಸರ್ದಿ ಮುಗಿದ್ಮೇಲೆ ಅವ್ರದ್ದೇನೇನೋ ಬಂತಂದ್ರೆ ನೀವು ಕೆಮ್ಮಂಗ್ಲಲ್ಲಿ ಎಲ್ಲರೂ 107 ಕೇಸ್ ಹಾಕಿ ಬಾಂಡ್ 10 ಲಕ್ಷ ರೂಪಾಯಿ ಬಾಂಡು 2 ವರ್ಷ ಜೈಲಾಗಿರೋ ಮಾಡ್ತಂತಂದ್ರೆ ಹೇಳಿ ನಮಗೆ ದೌರ್ಜನ್ಯ ಮಾಡಿದ್ರು ಸರ್.
ತೋರಣಗಲ್ಲು ಸ್ಟೇಷನ್ನಲ್ಲಿ ಜನವರಿ 2/1/2024ರಂದು ಮಧ್ಯಾಹ್ನ 2 ಗಂಟೆಗಿಂದ 4 ಗಂಟೆವರೆಗೂ ನಡೆದಿರುವ ಸಂಭಾಷಣೆ ಸಿಸಿಟಿವಿ ಕ್ಯಾಮೆರಾದಲ್ಲಿ ನನಗೆ ಮತ್ತು ಕಾರ್ಯಕರ್ತರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವ ಆಡಿಯೋವನ್ನು ಎಸ್ಪಿ, ಡಿವೈಎಸ್ಪಿ ಅವರುಗಳು ಗಮನಿಸಿ ನನಗೆ ನ್ಯಾಯ ಒದಗಿಸಿಕೊಡಲಿ. ಹಾಗೆ ಗಾದಿಗನೂರು, ತೋರಣಗಲ್ಲು, ಬನ್ನಿಹಟ್ಟಿ ಗ್ರಾಮದಲ್ಲಿ ಮಹೇಶ್ ಗೌಡರು ಅವಾಚ್ಯ ಶಬ್ದ ಬಳಸಿರುವುದು ಸಾಕ್ಷಿ ಇದೆ. ರಾಜಾಪುರದ ಅಂಜನಿ, ಮಾಜಿ ಸದಸ್ಯ ದೊಡ್ಡಪ್ಪ, ಸೋಮಪ್ಪ, ರಾಮಪ್ಪ, ಬನ್ನಿಹಟ್ಟಿ ಇವರ್ಯಾರೂ ನನ್ನ ಪಕ್ಷದವರಲ್ಲ. ಅವರು ಮೂಲತಃ ಕಾಂಗ್ರೆಸ್ಸಿಗರು. ನಮ್ಮೂರಿನಲ್ಲಿ ಧಾರ್ಮಿಕ ಕಾರ್ಯ ನಡೆದರೆ, ಶುಭ ಕಾರ್ಯ ನಡೆದರೆ ನನ್ನ ಹತ್ತಿರ ದೇಣಿಗೆ ಸಂಗ್ರಹಣೆಗೆ ಬರುತ್ತಿರುವುದು ಸಹಜವಾಗಿ ವಾಡಿಕೆಯಾಗಿದೆ. ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಹಣ ಕೊಟ್ಟರೆ ತಪ್ಪೇನಿದೆ? ನಾನು ಹಲವಾರು ಬಾರಿ ಈ ಮೂವರನ್ನು ಬಿಜೆಪಿ ಪಕ್ಷಕ್ಕೆ ಎಳೆಯಲು ಮುಂದಾದೆ. ಆದರೆ ಅವರು ತಾತನವರ ಪರಂಪರೆಯಿಂದಲೂ ಕಾಂಗ್ರೆಸ್ ಪಕ್ಷದವರೇ ಆಗಿದ್ದು ಅವರು ನನ್ನ ಪಕ್ಷಕ್ಕೆ ಬರಲಿಲ್ಲ. ಆದರೂ ಅವರಿಗೂ ನನಗೂ ಉತ್ತಮ ಬಾಂಧವ್ಯವಿದೆ. ಆ ಮೂವರು ಸದಸ್ಯರು ನಾವು ಬಿಜೆಪಿ ಪಕ್ಷದವರು ಅಲ್ಲ ಸರ್, ನಾವು ಕಾಂಗ್ರೆಸ್ಸಿಗರು ಎಂದು ಹೇಳಿದರೂ ಅವರು ಅವಾಚ್ಯ ಶಬ್ದಗಳನ್ನು ಬಳಸುತ್ತಾರೆ. ನಿರೀಕ್ಷಕರು ಗಾದಿಗನೂರಿನಲ್ಲಿ ನನ್ನನ್ನು ಕರೆಸಿ ಅವರ ಎದುರಿಗೆ ನನ್ನನ್ನು ಅಂಗವಿಕಲತೆಯ ಬಗ್ಗೆ ನಿಂದಿಸಿ ಕುಂಟ ಅಂತ ಮಾತನಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನನ್ನ ಮೇಲೆ ಕೇಸ್ ಹಾಕಲು ಪ್ರಯತ್ನಿಸಿದರು. ಅದು ಪ್ರಯೋಜನವಾಗಲಿಲ್ಲ. ಆದರೂ ಅಂದಿನ ಕೂಡ್ಲಿಗಿ ಡಿವೈಎಸ್ಪಿ ಹರೀಶ್ ರವರಿಗೆ ದೂರನ್ನು ಕೊಟ್ಟು ಕೇಸು ದಾಖಲಿಸಿದ್ದೆ. ಆಗ ಮಧ್ಯ ಪ್ರವೇಶಿಸಿದ ಕೂಡ್ಲಿಗಿ ಡಿವೈಎಸ್ಪಿ ಮನವಿ ಮೇರೆಗೆ ನಾನು ಕೇಸನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಕಾರಣ ಅವರು ದೊಡ್ಡವರು, ಗೌರವಾನ್ವಿತರು ಎನ್ನುವ ಭಾವನೆಗೆ ನಾನು ಕೇಸನ್ನು ಹಿಂದೆ ತೆಗೆದುಕೊಂಡೆ. ಆದರೂ ಮಹೇಶ್ ಗೌಡರಿಗೆ ಬುದ್ಧಿ ಬರಲಿಲ್ಲ. ಉಪನಿರೀಕ್ಷಕ ಹಿಟ್ಲರ್ ಸಂಸ್ಕೃತಿಯಿಂದ ಬಳಸಿ ಹಿಟ್ಲರ್ನಂತೆ ವರ್ತಿಸುತ್ತಿರುವುದು ಖಂಡನೀಯವೆಂದು ಸಂಡೂರು ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷ ಜಿ.ಟಿ. ಪಂಪಾಪತಿಯವರು ಸಂಡೂರಿನ ಸ್ಕಂದ ಬಡಾವಣೆಯಲ್ಲಿರುವ 6ನೇ ಕ್ರಾಸ್ ಪಕ್ಷದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ನಿಶ್ಚಿತವಾಗಿ ಒಬ್ಬ ಪೊಲೀಸ್ ಇರ್ತಕ್ಕಂಥ ಕ್ವಾಲಿಟಿ ಅಂದ್ರೆ, ಪೊಲೀಸ್ ಅಂದ್ರೆ ಪೇಷನ್ಸು, ಪಿ ಅಂದ್ರೆ, ಓ ಅಂದ್ರೆ ಒಬಿಡೆನ್ಸು, ಎಲ್ ಅಂದ್ರೆ ಲಾಯಲ್ಟಿ ಟು ಪಬ್ಲಿಕ್, I ಅಂದ್ರೆ ಇಂಪಾರ್ಟೆನ್ಸು. ಅದೇ ರೀತಿ ಸಿ ಅಂದ್ರೆ ಕೋಆಪರೇಟಿವ್ ಟು ಪೀಪಲ್ಲು, ಆಮಾಗ ಇಂಪತಿ ಇ ಅಂದ್ರೆ ಅವೆಲ್ಲ ಇರಬೇಕಾದ ಪೊಲೀಸ್ ಪಾರ್ಟಿ. ಆದ್ರೆ ಬಟ್ ನಮ್ಮ ಮಹೇಶ್ ಗೌಡ್ರ ಸಾಹೇಬರಿಗೆ, ಸಂಡೂರು ಸಿಪಿಐ ಅವರಿಗೆ loyal to party, selfish, independency, indiscipline ಈ ರೀತಿ ಅವರು ಮಾಡಕ ಸ್ಟಾರ್ಟ್ ಮಾಡಿದ್ದಾರೆ. ಇದಕ್ಕೆ ಯಾಕೆ ಈ ರೀತಿ ಮಾಡ್ತಾ ಇದಾರೆ ಅನ್ನೋಕೆ ಒಂದು ಉದಾಹರಣೆ ಅಂದ್ರೆ ಸಿಂಪಲ್. 2ನೇ ತಾರೀಕು ಮಂಗಳವಾರ ದಿನ 2000 ಜನವರಿ 2ನೇ ತಾರೀಕು 2024ರಂದು ಮಂಗಳವಾರ ದಿವಸ ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆವರೆಗೆ Toranagal police station PSI ಚೇಂಬರ್ನಲ್ಲಿ ನಡೆದಿರ್ತಕ್ಕಂಥ ಹಲವಾರು ಘಟನೆಗಳು, ನನ್ನ ಹೆಸರು ಬಗ್ಗೆ ಮತ್ತು ನನ್ನ ಅಂಗವೈಫಲ್ಯತೆ, ಹುಟ್ಟು ಅಂಗವೈಫಲ್ಯತೆ ಇರೋದನ್ನ ತೇಜಾವಧಿ ಮಾಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು, ಕುಂಟ ಕುಂಟ ಎಂಬ ಪದವನ್ನು ಪದೇ ಪದೇ ಉಪಯೋಗಿಸ್ತಕ್ಕಂಥದ್ದು. ಸೆಕ್ಷನ್ 92 ಏನ್ ಹೇಳ್ತಂತ ಸಹ ಅವ್ರಿಗೆ ಗೊತ್ತಿಲ್ಲ. ಮಾನ್ಯ ಮಹೇಶ್ ಗೌಡ್ರ ಸಾಹೇಬರಿಗೆ ಸುಮಾರು ಒಂದು 15-20 ಜನ ನಮ್ಮ ಗ್ರಾಮದವರನ್ನು ಕೂಡಿಸ್ಕೊಂಡು ಅಲ್ಲಿ ಕೆಲವು ಗ್ರಾಮ ಪಂಚಾಯತ್ ಮೆಂಬರು, ಅಧ್ಯಕ್ಷರು, ಕೆಲವು ಊರಿನ ಮುಖಂಡರೆಲ್ಲ ಇದ್ದಾರೆ. ಅಲ್ಲಿ ನನ್ನ ಪದೇನ ಕುಂಟ ಕುಂಟ ಅಂತ ಪದೇ ಪದೇ ಉಪಯೋಗಿಸುವಂತ ಇಲ್ಲದೆಲ್ಲ ಮಾತಾಡ್ಕೊಂತ ಇರೋದು ಬಹಳಷ್ಟು ನನಗೆ ಮಾನಸಿಕ ನೋವಾಗಿದೆ. ಆ ಮಾನಸಿಕ ನೋವಿಗೋಸ್ಕರ ಇವತ್ತು ಐಜಿ ಮತ್ತು ಎಸ್ಪಿ ಸಾಹೇಬ್ರಿಗೆ, ಡಿಜಿ ಸಾಹೇಬ್ರಿಗೆ ನಾನು ಪತ್ರವನ್ನು ಬರೆದಿದ್ದೀನಿ. ಏನು 2ನೇ ತಾರೀಕು ಜನವರಿ ತಿಂಗಳು 2024ರಲ್ಲಿ ನಡೆದಂತ ಘಟನೆ ಒಂದು ತೋರಣಗಲ್ ಪೊಲೀಸ್ ಸ್ಟೇಷನ್ ಅಲ್ಲಿ PSI chamber ಅಲ್ಲಿ ನಡೆದಿರ್ತಕ್ಕಂಥ ಆ ಸಂಭಾಷಣೆಯನ್ನು ಮತ್ತು ವಿಡಿಯೋ ಚಿತ್ರೀಕರಣವನ್ನು ಸಿಸಿಟಿವಿ ಅಲ್ಲಿ ಏನು ದಾಖಲಾಗಿರುತ್ತೆ, ಅದನ್ನು ಭದ್ರವಾಗಿಟ್ಟು ನನಗೆ ನ್ಯಾಯ ಒದಗಿಸಿಕೊಡ್ಬೇಕು.
ಸಿಪಿಐ ಮಹೇಶ್ ಗೌಡರು ಅಧಿಕಾರ ಬಿಟ್ಟು ರಾಜಕೀಯಕ್ಕೆ ಇಳಿದರೆ ನಾನು ಸ್ವಾಗತಿಸುತ್ತೇನೆ ಎಂದು ಪಂಪಾಪತಿಯವರು ತಿಳಿಸಿದರು. ಮಹೇಶ್ ಗೌಡರು ಲೂಟಿಕೋರರೇ ಹೊರತು ನಾನು ಎಲ್ಲಿಯೂ ಲೂಟಿ ಮಾಡಿಲ್ಲ. ನಾನು ಲೂಟಿಕೋರನಲ್ಲ. ನನಗೆ ಮಹೇಶ್ ಗೌಡರು 3 ಲಕ್ಷ ರೂಪಾಯಿಗಳನ್ನು ಕೇಳಿ ನಿನ್ನ ರೌಡಿ ಶೀಟರ್ನಿಂದ ಮುಕ್ತಿ ಮಾಡುತ್ತೇನೆ ಎಂದು ತಿಳಿಸಿದಾಗ ನಾನು ಅದಕ್ಕೆ ಒಪ್ಪಲಿಲ್ಲ ಹಾಗೂ ಹಣವನ್ನು ಕೊಡಲಿಲ್ಲ ಎನ್ನುವ ಕಾರಣಕ್ಕೆ ನನ್ನನ್ನು ರೌಡಿ ಪಟ್ಟಕ್ಕೇರಿಸಿದರು. ಇದು ಸುಳ್ಳು ಎಂದು ಮಹೇಶ್ ಗೌಡರು ಹೇಳಿದರೆ ಕುಮಾರಸ್ವಾಮಿ ದೇವಸ್ಥಾನದಲ್ಲಿ ಆಣೆ ಮಾಡುತ್ತೇನೆ. ಅವರು ಕುಮಾರಸ್ವಾಮಿ ದೇವಸ್ಥಾನದಲ್ಲಿ ನಿಜ ಎಂದು ನಿರೂಪಿಸುತ್ತಾರಾ? ನಾನು ರೌಡಿ ಶೀಟರ್ ಹೌದೋ ಅಲ್ಲವೋ ಎಂದು ಜನರೇ ತೀರ್ಮಾನಿಸುತ್ತಾರೆ ಎಂದು ತಿಳಿಸಿದರು.
ನಾನೇನು ಅಕ್ರಮ ಮಾಡ್ಬೇಕಂತ ದುಡ್ಡು ನನಗೆ ಅವಶ್ಯಕತೆ ಇಲ್ಲ. ಮಹೇಶ್ ಗೌಡ್ರು ಸಾಹೇಬರು ಬೇಸ್ ಕೂಲಂಕುಷವಾಗಿ ಸ್ಟಡಿ ಮಾಡ್ಲಿ, ತಮ್ಮ ಎಲ್ಲಾ ಡಿಪಾರ್ಟ್ಮೆಂಟ್ ಅವ್ರು ಕುಂದಿರ್ಸ್ಕೊಂಡು ಎಲ್ಲಿ ಏನ್ ನಡೀತೈತೆ ಅಂತೇಳಿ ತಮಗೆಲ್ಲ ಅವ್ರಿಗೆಲ್ಲ ಮಾಹಿತಿ ಇದೆ.
ಸರ್, ಈ ಅವರು 3 ಲಕ್ಷ ತಗೊಂಡಿದ್ದು, 3 ಲಕ್ಷ ರೂಪಾಯಿ ಅವ್ರು ಯಾರೋ ಕೇಳಿದ್ರು ಪೊಲೀಸರು ಆ ಸಂದರ್ಭದಾಗ ಅಂತ. ಅದನ್ನು ಕೂಡ ನಾವು ಚರ್ಚೆ ದೂರವಾಣಿ ಮುಖಾಂತರ ಮಾತಾಡಿದಾಗ ನಾವು ಯಾರ ಹತ್ರ ಕೇಳಿದೀನಿ, ಯಾರಿಗೆ ನಾವು ಮಾಡಿದೀವಿ, ಅವ್ರು ಸುಮ್ಮನೆ ಆರೋಪ ಮಾಡಿದ್ರೆ ಎಷ್ಟು ಮಟ್ಟಿಗೆ ಸರಿ ಇದು?
ಆರೋಪ ಮಾಡ್ತಾ ಇಲ್ಲ. ಇದು ಸುಮಾರು 15 ಇಸ್ಪಿ ಬೇಕು, 15 ಅಥವಾ 16 ಇಸ್ಪಿ, ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ. ಅವತ್ತು ನನಗೆ ಇದು ತೆಗಿತೀವಿ ನಿನಗೆ ರೌಡಿ ಶೀಟರ್ನ ಒಂದು 3 ಲಕ್ಷ ಕೊಟ್ಟರಂತೆ ಅವ್ರ ಕಡೆ ಸಿಬ್ಬಂದಿಗಳು ಸ್ವಲ್ಪ ಸರಿಯಾಗಿ ನೆನಪಿಲ್ಲ. ಅವ್ರು ಬಂದು ನನಗೆ ಕೇಳಿದಾಗ ನನಗೆ ಬೇಡಪ್ಪ, ನಾನೇ ಕೊಡ್ಲಿ 3 ಲಕ್ಷ, ನನಗೇನಾಗದೈತೆ ಹೋಗು ಅಂತ ಹೇಳಿದ.
ಆದ್ರೆ ರೌಡಿ ಶೀಟರ್ನ ಹಾಕ್ಬೇಕಾದ್ರೆ ಯಾರಿಗೆ ಹಾಕ್ತಾರೆ? ಈ ಬಹಳಷ್ಟು ಜನ ಏನಾಗಿನ ಸಂದರ್ಭ ಸೇರಿಸಿರ್ತಾರೆ. ಕಾಂಗ್ರೆಸ್ ಪಕ್ಷದಾಗೂ ಇದ್ದಾರೆ, ಬಿಜೆಪಿಗೂ ಇದ್ದಾರೆ, ಜೆಡಿಎಸ್ನಾಗೂ ಇದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದ ಘಟಾನುಘಟಿ ಲೀಡರ್ಗಳ ಮೇಲೆ ಇದೆ, ನಮ್ಮ ಪಕ್ಷದ ಲೀಡರ್ಗಳ ಮೇಲೆ ಇದೆ, ಜೆಡಿಎಸ್ ಪಕ್ಷದ ಲೀಡರ್ಗಳ ಮೇಲೆ ಇದೆ. ಹಾಗಾದ್ರೆ ಅವ್ರನ್ನೆಲ್ಲ ಹಂಗೆ ಪದ ಉಪಯೋಗಿಸ್ತಾರ? ಅವರು ಪದೇ ಪದೇ ಕೆಣಕಕ್ಕಾಗ್ತದ? ಹೌದು, ನಂದು ಚಲನವಲನ ಏನಾರು ಆಗಿದೆಯಾ? ಇವರು ನಮ್ಮ ಕಾರ್ಯಕರ್ತರು ಹೋದ್ರೆ ಒಂದ್ ಮಾತಾಡ್ತಾರೆ, ನಮ್ಮ ಡ್ರೈವರ್ ಹೋದ್ರೆ ಒಂದ್ ಮಾತಾಡ್ತಾರೆ.
ಹಂಗಾರೆ ರೌಡಿ ಶೀಟ್ರು ಆದಂತ ಸಂದರ್ಭದಲ್ಲಿ ನಾವು ಈಗ ರಾಜ್ಯ ಸರ್ಕಾರ ಗೈಡ್ಲೈನ್ಸ್ ಕೊಟ್ಟಾಗ, ಯಾವುದೇ ಸರ್ಕಾರದಲ್ಲಿ ಗೈಡ್ಲೈನ್ಸ್ ಕೊಟ್ಟಾಗ ಗೈಡ್ಲೈನ್ಸ್ ಪ್ರಕಾರ ನಾವು ರೌಡಿ ಶೀಟ್ ಆಯ್ತು ಅದನ್ನ ವಿಚಾರಣೆ ಮಾಡಿ ಅಂತ ಕರೆದಾಗ ನಾವು ವಿಚಾರಣೆ ಮಾಡೋದು ಕೂಡ ತಪ್ಪ, ನೋಟಿಸ್ ಕೊಡೋದು ಕೂಡ ತಪ್ಪ.
ನಮ್ಮ ಯಾರು ಮಾಡಂತಾರ ನೋಟಿಸ್ ಕೊಡ್ಬೇಡ ಅಂತ?
ಮತ್ತೆ ಅದಕ್ಕೆ ನಾವು ಬರ್ಲಾರ್ದಕ್ಕೆ ನಾವು ಕರೆಸಿದಕ್ಕೋಸ್ಕರ ನೀವು ಈ ರೀತಿ ಆರೋಪ ಮಾಡ್ತಿರತಕ್ಕಂಥದ್ದು
ಯಾರು ಕರ್ಸ್ಯಾರ? ನನಗೆ ನೋಟಿಸ್ ಕೊಟ್ರೆ ನಾನು ಹೋಗಿಲ್ಲ, ನಾನು ಯಾಕೆ ಹೋಗಿಲ್ಲ? ನನಗೆ ಕಾನೂನು ಹೋರಾಟ ಐತೆ ಗೊತ್ತ, ನೋಟಿಸ್ ಕೊಡ್ಬೇಕಂತ ಇಲ್ಲಲ್ಲ ಕಾನೂನಾಗ. ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನೀನ್ ಕೊಟ್ರೆ ನಿಂದೇನೇ ನೀನ್ ಕೊಡು, ನಂದೇನು ನಾನು ಕೊಡ್ತೀನಿ.
ಬರ್ತಾ ಇಲ್ಲ, ಅದಕ್ಕೆ ನಾವು ಕರೆಸಕ್ಕೆ ವಿಚಾರಣೆ ಮಾಡಿದ್ದೀವಿ.
ಯಾರು ವಿಚಾರ ಮಾಡ್ರ ಕರ್ಸಕ್? ನಾನು ಅದ್ರ ಬಗ್ಗೆ ಮಾತಾಡೇ ಇಲ್ಲ.
10 ಸಾರಿ ಮಾತಾಡಿ ಆಮೇಲೆ ನಿಮಗೆ ಎಲ್ಲಿ ಇಡಬೇಕು, ಏನು ಮಾಡಬೇಕು, ಒಬ್ಬೊಬ್ಬನ 10-10 ಲಕ್ಷ ಕಟ್ಟಬೇಕಲ್ಲೇ, ಆ ಥರ ಮಾಡಿ ನಿಮ್ಮನ್ನ ಒಬ್ಬೊಬ್ಬನ ನರ ಕಿತ್ತುತ್ತೀವಿ ಅಂತ ಅವರು ಮಹೇಶ್ ಗೌಡರು ಮಾತಾಡಿದರು. ಆಮೇಲೆ ಅವರು ಸಂಡೂರಲ್ಲಿ ಅವ್ರು ಇರೋದು, ತೋರಣಗಲ್ಲು ಸ್ಟೇಷನ್ದಲ್ಲಿ SI ಇಲ್ದಾಗ ಇವರು ನಮಗೆ ಇದಷ್ಟು ನಿಂದ್ರಿಸಿ ಕುಂದ್ರಿಸಿ ಹಗಲೆಲ್ಲ ಕಾಸಿ 4 ಗಂಟೆಲಿಂದ 2 ಗಂಟೆಲಿಂದ 4 ಗಂಟೆವರೆಗೆ ನಮಗೆ 2 ತಾಸು ಚರ್ಚೆ ಮಾಡ್ಯಾರ ನಮ್ಮ ಕೂಟ. ಆದ್ರೆ ಈ ತರ ಒಳ್ಳೆ ಮಾತಾಡೋದಿಲ್ಲ. ಅವ್ರಿಗೆ ನಾವು ರೈತರು ಬೆಳೆದಿದ್ದು ಅವರು ತಿಂತಾರ, ನಾವು ಟ್ಯಾಕ್ಸ್ ಕಟ್ಟಿದ್ದು ಅವ್ರು ಬಟ್ಟೆ ಉಟ್ಕೊಂಬೋದು. ಅವರು ಬಟ್ಟೆ ಉಟ್ಕೊಂಡಿರೋದನ್ನ ನೆನಪು ಮಾಡ್ಕೋಬೇಕು. ಅವರಿಂದ ನಮಗೇನಿಲ್ಲ, ನಿಮಗೆಲ್ಲ ಕೆಲಸ ಮಾಡಿದ್ರು, ಏನು ಕೆಲಸ ಮಾಡಿಲ್ಲ.
ಏನ್ ರೈತ ನೀವು?
ನಾವು ರೈತ ಸಂಘದಾಗ ನಾನು ಇರೋದು. ಇವತ್ತು ಅದು ಟೋಲ್ ಹಾಕಿಲ್ಲ.
ನಮ್ಮ ಮಾವರು ಕಾಂಗ್ರೆಸ್ನ ಲೀಡರ್ ಸರ್. ಅವ್ರ ಕುಂಟ ಫೋನ್ ಮಾಡಿಸಿದ್ರೆ ಆಮೇಲೆ ಒಂದೆರಡು ದಿನ ಆದ್ಮೇಲೆ ಗಾಡಿ ರಿಲೀಸ್ ಮಾಡಿ ಬಿಟ್ರು ಸರ್. ಮತ್ತೆ ದುಡ್ಡು ಕೂಡ 3,000 ರೂಪಾಯಿ ದುಡ್ಡು ಕೂಡ ಕಟ್ಕೊಂಡಿದ್ದಾರೆ ಸರ್.
3,000 ರೂಪಾಯಿ ಬಿಲ್, 3,000 ರೂಪಾಯಿ ಬಿಲ್ ಕೊಟ್ಟಾರ?
3,000 ರೂಪಾಯಿ ಕಟ್ಸಿ ಬಿಲ್ ಕೊಟ್ಟಿದ್ದಾರೆ ಸರ್, ಬಿಲ್ ಕೊಟ್ಟಿದ್ದಾರೆ.
ಏನು ಆರೋಪ? ಏನು ಗಾಡಿ ಏನು ಅಕ್ರಮ ಏನಾರ ಮೆಟೀರಿಯಲ್ ಹೊಡೆದಿದ್ದ?
ಏನಿಲ್ಲ ಸರ್, ಗಾಡಿ ಪಂಪಾಪತಿ ಅಣ್ಣರ್ದು ಫೋಟೋ ಇರೋದಕ್ಕ, ಸೈಡ್ ಇನ್ಸೆಲ್ ಇರೋದಕ್ಕ ಅವರು ಗಾಡಿ ಹೇಳ್ಕೊಂಡು ಹೋಗಿದ್ದಾರೆ ಸರ್. ನಮ್ದು ಲೈನ್ ಆಗೈತೆ ಸರ್. ಇವತ್ತಿಗೆ ಇಲ್ಲಿ CC camera ಐತೆ ಸರ್. CC ಕ್ಯಾಮ್ರಾದಾಗ ಕೂಡ ಚೆಕ್ ಮಾಡಿಸ್ತಾನೆ ಬೇಕಾದ್ರೆ.
ಮಾಡಿಸೋದು, ನಮ್ಮ ತಮ್ಮನವ್ರು ಮಾಡಿಸಿದ್ರು, ನಾವು ಮಾಡಿಸಿದ್ವಿ. ಅಲ್ಲಿ ಅಕ್ಕಪಕ್ಕ ಹೊಲಗಳು ನಮ್ಮ ಇರೋದಕ್ಕೆ, ಕಕ್ನೂರು ಇರೋದು ನಮ್ಮ ಹೊಲ ಇರೋದಕ್ಕೆ, ಅಲ್ಲಾರು ಕಂಪ್ನಿಯವರು ನಮಗೆ ಕೊಡ್ತಿದ್ದಾರೆ. ಇವತ್ತಿಗೆಲ್ಲ ಕೊಡ್ತಾರೆ. ಇವರು ಮಹೇಶ್ಗೌಡ ಸುಮ್ಮನೆ ಕರೆಸಿ ಅಲ್ಲಿ ನಮ್ಮನ್ನ ಏನ್ ನೀವು ಆ ಕಡೆಗೆ ಹೋಗಿ ಸೇರ್ಕೊಂಡ್ರಿ, ಈ ಕಡೆಗೆ ಹೋಗಿ ಸೇರ್ಕೊಂಡ್ರಿ ಅಂತಂದೇಳಿ ನಮ್ಮನ್ನ ಯಾವ ರೀತಿ ಎತ್ತಬೇಕಂತ, ಸುಮ್ಮನೆ ಎತ್ತಬೇಕಂತ ಮಾತಾಡ್ತಾರೆ.
ಅಂದ್ರೆ ಆ ಕಡೆ ಹೋಗಿರಿ ಈ ಕಡೆ ಹೋದ್ರೆ ಏನದು ಪಕ್ಷಕ್ಕ ಏನು?
ಆ ಕಡೆಗೆ ಹೋಗಿ ಸೇರ್ಕೊಂಡ್ರಿ ಎಂಬ ಮಾತು, ಆ ಗುಂಪಿಗೆ ಹೋಗಿ ಸೇರ್ಕೊಂಡ್ರಿ ಅಂದ್ರೆ ಬಿಜೆಪಿ ಗುಂಪಿಗೆ ಹೋಗಿ ಸೇರ್ಕೊಂಡ್ರಿ ಅಂತ.
ಯಾವ ಗುಂಪದು?
ನಾವು ಬಿಜೆಪಿ ಗುಂಪಿಗೆ ಹೋಗೇ ಇಲ್ಲ. ಅವರು ನಾವಿನ್ನು ಓಟು ಹಾಕಿಲ್ಲ. ನಾವು ಹಾಕಿರೋದು ಕಾಂಗ್ರೆಸ್ ಹಾಕಿರೋದು, ಕಾಂಗ್ರೆಸ್ ನಂಬರ್ ಆಗಿರೋದು, ಕಾಂಗ್ರೆಸ್ನವರ ಇದ್ದಾರೆ. ನಾವು ಇಷ್ಟು ದಿನ ನಮ್ಮೂರ ಕಾಂಗ್ರೆಸ್ ಬಿಜೆಪಿ ಅಂತ ಅನ್ಕೊಂಡು ಯಾವುದೂ ಮಾಡಿಲ್ಲ. ನಾವೆಲ್ಲ ಒಂದು ಕೂಡ ಮಾಡ್ಕೊಂಡು ಇರೋದು. ನಾವು ಅಲ್ಲಿ ಹೊಲಗಳಿರೋದಕ್ಕೆ ನಾವು ಮಾಡ್ಕೊಂಬೋದು.
ಏನ್ ಹೇಳ್ತಾರೆ ಈಗ ಅವರು ಸಿಪಿಐ ಮಹೇಶ್ ಗೌಡರು?
ಏ ಅವ್ರು ಬರ್ತಾರ, ನೀವು ಮುಗಳಾಗ ಒಬ್ಬೊಬ್ರು ನರ ಕಿತ್ ನೋಡು, ನೀವು ಅಲ್ಲಿ ತಂಟೆ ಹೋದ್ರೆ ಅವ್ರು ಬಂದು ಮಾಡ್ತಾರ, ನೀವು ಅಡ್ಡ ಹೋಗ್ಬೇಡ್ರು, ಅದು ಇದು ಅಂತ ಅದೃಷ್ಟ ಅದು.
ಯಾರದು ಸರ್?
ಮಹೇಶ್ ಗೌಡ ಸರ್.
ಬಾಯಿ ಸಿಕ್ಕಂಬೈದರು.
ಎದಕ್ ಬೈದ್ರು ಅವರು?
ನಿಮಗೆ ಅದಕ್ಕೆ ಅವ್ರಿಗೆ ಕೆಲಸ ಕೊಡ್ತಾರೆ, ಅವ್ರು ನೀವು ಬಂದು ಮಾಡಿದ್ರು ಸರ್. ನಮ್ಮ ಕೆಲಸ ಕೊಟ್ಟರೆ ನಾವು ಮಾಡ್ತೀವಿ, ಅವ್ರಿಗೆ ಕೆಲಸ ಕೊಟ್ಟರೆ ಅವ್ರು ಮಾಡಲಿ. ಆಮೇಲೆ ಅದು ಮತ್ತೆ ಬಾಯಿ ಜಗ್ಗು ಬಾಯಿ ಮಾಡೋದು, ಗದರ್ಸೋದು. ಮತ್ತು ಗದರಿಸಿ ಆಮೇಲೆ ಸರ್, ನಾವು MLA ಸಾಹೇಬ್ರಿಗೆ ಕೇಳ್ತೀವಿ, ಬೇಕಾದ್ರೆ ಹೋಗಿ ಕೇಳ್ತು ಅಂದ್ರೆ MLA ಸಾಹೇಬ್ರ ಹೋಗ್ತಾ ಮಾತಾಡಲ್ಲ, ಬಾಯಿ ಬಿಟ್ಟು ಮಾತಾಡ್ತಾರೆ. ಏಯ್ ಅಲ್ಲಿ ಕುಂಟ ಕುಂಟೆ ನಾ ಕುಂಟ.
ಯಾರು ಕುಂಟಂದ್ರೆ ಯಾರು?
ಜಿ.ಟಿ ಪಂಪಾಪತಿ ಹೆಸರು, ಅವ್ರ ಹೆಸರು ಹೇಳ್ತಾರೆ, ಒತ್ತಿಟ್ಟು ಅವ್ರ ಹೆಸರು ಹೇಳ್ತಾರೆ. ಆಮೇಲೆ ದೊಡ್ಡ ಬಾಯಿ ಮಾಡ್ತಾನೆ. ಬಾಯಿ ಮಾಡಿದ್ರೆ ನಾವು ಒದರ್ಕೋಬೇಕು, ಆ ಥರ ಮಾಡ್ತಾನೆ. ಸುಮ್ಮನೆ ಅನಾವಶ್ಯಕ ಬಾಯಿ ಬಿಟ್ಟು ಮಾತಾಡ್ತಾನೆ.
ಅಲ್ಲಿ ನೀನು ಗ್ರಾಮ ಪಂಚಾಯತ್, ಯಾವ ಗ್ರಾಮ ಪಂಚಾಯತ್ ಅಧ್ಯಕ್ಷರು?
ನಾವು ಬನ್ನಿಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ನಿಮಗೂ ಕೂಡ ಹೆಂಗೆ ಮಾತಾಡಿದ್ರ?
ಹ್ಞೂ, ಅಧ್ಯಕ್ಷರು ಅಂತ ಗೊತ್ತಿದ್ದು ಆ ಥರ ಮಾತಾಡ್ತಾರೆ.
ತಾಲೂಕು ಬಿಜೆಪಿ ಉಪಾಧ್ಯಕ್ಷರು ಮೊನ್ನೆ ಮಹೇಶ್ ಗೌಡ ಸಾಹೇಬರಿಗೆ ಒಂದು ಪ್ರಶ್ನೆ ಮಾಡಕ್ಕೆ ಇಷ್ಟಪಡ್ತೀವಿ. ಅವರು ಸಾಕಷ್ಟು ಬಾರಿ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ನಾನು ಸಂಡೂರು ಕುಮಾರಸ್ವಾಮಿ ಆಶೀರ್ವಾದದಿಂದ ಇಲ್ಲಿ ಬಂದಿದ್ದೀನಿ ಅಂತ ಅದೇ ಕುಮಾರಸ್ವಾಮಿ ಹತ್ರ ಪ್ರಮಾಣ ಮಾಡಕ್ಕೆ ತಯಾರಾಗಿದ್ದಾರೆ. ಅವರು ಕೂಡ ತಯಾರಾಗಿ ಜನರ ಹತ್ರ ನಾನು ಏನು ಮಾತಾಡ್ತಿದ್ದೀನಿ ಅವರು ತಕ್ಕದಂತ ಇವತ್ತು ಸಂಡೂರಿನ ಸೌಮ್ಯತೆ ಜನ ಏನ್ ಬಯಸ್ತಾ ಇದ್ದಾರೆ ಅಂದ್ರೆ ಶಾಂತವಾಗಿರ್ಬೇಕಂತೇಳಿ ಬಯಸ್ತಾರೆ. ಇವರು ಯಾವುದೇ ರಾಜಕಾರಣಿಗಳ ಒತ್ತಡ ಇದೇನೋ ಇಲ್ಲ ಗೊತ್ತಿಲ್ಲ, ಆದರೂ ಸಾರ್ವಜನಿಕರಲ್ಲಿ ರಾಜಕೀಯದ ಭಿನ್ನತೆಯನ್ನು ಸೃಷ್ಟಿ ಮಾಡ್ತಿದ್ದಾರೆ ಅಂತೇಳಿ ಇದನ್ನೆಲ್ಲದನ್ನು ನೋಡಿದ್ರೆ ಕಾಣ್ಬರ್ತದೆ. ದಯವಿಟ್ಟು ಇದನ್ನ ಮಾಡಬಾರ್ದು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ಒಂದು ವೇಳೆ ಅವರು ಇದು ಮಾಡಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಪ್ರತ್ಯುತ್ತರ ಅವರೇ. ಹೇಳ್ಕೊಟ್ಟು ಮಾತು ಕಟ್ಕೊಟ್ಟು ಬುತ್ತಿ ಭಾಳ ಹೊತ್ತು ಇರಲ್ಲ ಅಂತೆ. ಅವ್ರಿಗೆ ಯಾರು ಕಿವಿ ಕಚ್ಚಿರ್ತಾರೆ ಅದಕ್ಕೆ ಬೆಲೆ ತಪ್ಪಬೇಕಾಗಿರೋದು ಮುಂದಿನ ದಿನಗಳಲ್ಲಿ ಅವರೇ ಆಗಿರ್ತಾರೆ ಅಂತೇಳಿ ಈ ಮೂಲಕ ನಾನು ಇಷ್ಟಪಡ್ತೇನೆ.
ಈ ಸಂದರ್ಭದಲ್ಲಿ ಶರಣಗೌಡ, ಓಬಳೇಶ್, ಅಂಜಿನಪ್ಪ, ಪರಶುರಾಮ, ರಮೇಶ್, ಕರಡಿಯರಸ್ವಾಮಿ, ಶಂಕರಪ್ಪ ಅಂತಾಪುರ, ಬಸವರಾಜ್, ಆಂಜಿನಿ ರಾಜಾಪುರ, ಸತೀಶ್ ಹೊನ್ನೂರಸ್ವಾಮಿ, ಯರ್ರೇಮ್ಮ, ಪ್ರಶಾಂತ್ ಹಿರೇಮಠ ಉಪಸ್ಥಿತರಿದ್ದರು. ವರದಿಗಾರರು Raju Palegar, A to Z News, Sandur taluk.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.